ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದೊಂದು ಹಾವ, ಒಂದೊಂದು ಭಾವ, ಒಂದೊಂದು ನಡೆ, ಒಂದೊಂದು ನುಡಿ ಮಾದರಿಯಾಗಿರಬೇಕು. ಸೌಜನ್ಯ ತುಂಬಿ ತುಳುಕ್ತಾ ಇರಬೇಕು. ಸಂವೇದನಾಶೀಲತೆ ಎದ್ದು ಕಾಣಬೇಕು. ಒಂದು ದೇಶದ ಪ್ರಧಾನಿ ಹೇಗಿರಬೇಕು ಅಂತ ನರೇಂದ್ರ ಮೋದಿ ಪತ್ ಪದೇ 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 ಸಾಬೀತುಪಡಿಸ್ತಾ ಹೋಗ್ತಾರೆ. ಯಾವುದೇ ಘಟನೆ ಇರಲಿ, ಯಾವುದೇ ಪ್ರಕರಣ ಇರಲಿ, ಅವರ ನಡೆಯನ್ನು ಗಮನಿಸಬೇಕು. ನನಗೆ ಬಹಳ ಸಂತೋಷ ಆಗೋದು ಅದೇ ಕಾರಣಕ್ಕೆ. ಈ ವ್ಯಕ್ತಿ ಆಂತರ್ಯದಲ್ಲಿ ಎಷ್ಟು ಸೌಜನ್ಯವನ್ನು ತನ್ನೊಳಗೆ ಆವಿರ್ಭವಿಸ್ಕೊಂಡಿದ್ದಾರೆ ಅಂತ ನನಗೆ ಬಹಳ ಆಶ್ಚರ್ಯ ಆಗುತ್ತೆ. ನಿನ್ನೆ ನಡೆದಂಥ ಘಟನೆಯನ್ನು ನೋಡಿ. ತಾಯ್ನಾಡಿಗೆ ಕ್ರಿಕೆಟ್ ತಂಡ ಮರಳಿ ಬರುತ್ತೆ. ದಿಲ್ಲಿಯಲ್ಲಿ ಅವ್ರಿಗೆ ಇನ್ನಿಲ್ಲದ ಹಾಗೆ ಬಹಳ ದೊಡ್ಡ ಮಟ್ಟದಲ್ಲಿ ಸ್ವಾಗತವನ್ನು ಕೋರಲಾಗತ್ತೆ. ಅದಾದ ಮೇಲೆ ಯಥಾ ಪ್ರಕಾರ ಪ್ರಧಾನಿ ನಿವಾಸಕ್ಕೆ ಕ್ರಿಕೆಟ್ ತಂಡದ ಎಲ್ಲ ಕ್ರೀಡಾಪಟುಗಳು ಹೋಗ್ತಾರೆ, ಮ್ಯಾನೇಜರ್ಗಳು ಎಲ್ಲರೂ ಸೇರಿ ಹೋಗ್ತಾರೆ. ನರೇಂದ್ರ ಮೋದಿ ಅವ್ರನ್ನ ಭೇಟಿ ಆಗ್ತಾರೆ. ಯಾವ ನರೇಂದ್ರ ಮೋದಿ ಅವರು ಸೋತ ಸಂದರ್ಭದಲ್ಲಿ ಸಂತೈಸಿ ಹಿರಿಯಣ್ಣನ ಪಾತ್ರವನ್ನು ನಿರ್ವಹಿಸಿದ್ದರು, ಗೆದ್ದು ಬಂದಾಗ ದೇಶದ ಯಜಮಾನನಾಗಿ ಹೇಗೆ ಇವರನ್ನೆಲ್ಲ ಹುರಿದುಂಬಿಸಬೇಕು, ಹೇಗೆ ಇವರನ್ನು ಶ್ಲಾಘಿಸಬೇಕು ಅಂತ ತುಂಬ ಅಚ್ಚುಕಟ್ಟಾಗಿ ಆತಿಥ್ಯವನ್ನು ನೀಡ್ತಾರೆ. ಎಲ್ಲರ ಜೊತೆ ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ಮಾತನಾಡ್ತಾರೆ, ಹಾರ್ದಿಕವಾಗಿ ಅಭಿನಂದಿಸ್ತಾರೆ. ತಾವು ಯಾವ ಅತಿ ದೊಡ್ಡವಾದಂಥ ಸಾಧನೆಯನ್ನು ಮಾಡಿದೀವಿ ಅಂತ ತಮಗೆ ತಾವೇ ಅರ್ಥವಾಗುವ ಹಾಗೆ ಬಿಂಬಿಸುವ ಕೆಲಸವನ್ನು ಮಾಡ್ತಾರೆ. ಪ್ರಧಾನಿ ಮಾಡಬೇಕಾದಂಥ ಕೆಲಸ ಅದು. ನೀವು ಈ ಹಿಂದೆ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಯಾವಾಗ KapilDev ಅವರು ಕಪ್ಪನ್ನು ಗೆದ್ಕೊಂಬಂದ್ರು, ಮೊಟ್ಟ ಮೊದಲನೇ ಬಾರಿಗೆ ಭಾರತ ದೇಶಕ್ಕೆ ಕಪ್ ಬಂತಲ್ಲ, ಆ ಸಂದರ್ಭದಲ್ಲಿ ಬಂದಂಥ ಒಂದು ಫೋಟೋವನ್ನು ನೋಡಿ. IndiraGandhi ಅವರು ಕಪ್ಪನ್ನು ಹಿಡ್ಕೊಂಡಿದ್ದಾರೆ, ಪಕ್ಕದಲ್ಲಿ ಆ ಕಡೆ ಮ್ಯಾನೇಜರ್ ಇದ್ದಾರೆ, ಹಿಂದ್ಗಡೆ KapilDev ಇದ್ದಾರೆ, ಉಳಿದ ಎಲ್ಲ ಪ್ಲೇಯರ್ಗಳಲ್ಲಿದ್ದಾರೆ, ರವಿಶಾಸ್ತ್ರಿ, ಶ್ರೀಕಾಂತ್ ಎಲ್ಲರೂ ಇದ್ದಾರೆ. ಪಾಪ ದರ್ವೇಶಿ ಸ್ಥಿತಿಯಲ್ಲಿ ಹೋದಂಥ ಟೀಮು, ಕಾಲಿಗೆ ಶೂಸ್ಗಳಿರಲಿಲ್ಲ, ಖರ್ಚಿಗೆ ದುಡ್ಡಿರಲಿಲ್ಲ, ನೈತಿಕ ಸ್ಥೈರ್ಯ ಕೊಡಲಿಕ್ಕೆ ಸರ್ಕಾರವೇ ಜೊತೆಗೆ ನಿಂತಿರಲಿಲ್ಲ. ಅಂಥದ್ರಲ್ಲಿ ಅಂಥ ದೊಡ್ಡ ಹಣಾಹಣಿಯ ಮಧ್ಯೆ ಕುಬ್ಜವಾದಂಥ ಭಾರತದ ತಂಡ ಬೆವರು ಹರಿಸಿ ಗೆದ್ದುಕೊಂಡು ಬಂದಂಥ ಸಂಭ್ರಮದ ಕ್ಷಣ. ಫೋಟೋವನ್ನು ನೋಡಿ, KapilDev ಆಚೆ ಇದ್ದಾರೆ, ಕಪ್ಪನ್ನು IndiraGandhi ಹಿಡ್ಕೊಂಡಿದ್ದಾರೆ. ಆಡಿ ಬಂದವರು ಯಾರು, ಕಪ್ ಹಿಡ್ಕೊಂಡು ನಿಂತವ್ರು ಯಾರು? ಅದಾದ್ಮೇಲೆ ಬನ್ನಿ ಎರಡು ಸಾವಿರದ ಏಳಕ್ಕೆ ಬನ್ನಿ.
M S Dhoni captain. ಆವಾಗ ಮನಮೋಹನ್ ಸಿಂಗ್ ಈ ದೇಶದಲ್ಲಿ ಪ್ರಧಾನಮಂತ್ರಿಯಾಗಿದ್ದಂಥ ಮನುಷ್ಯ. ತಂಡ ಯಥಾ ಪ್ರಕಾರ ಮನಮೋಹನ್ ಸಿಂಗ್ ಜೊತೆ ಫೋಟೋ ತೆಗೆಸ್ಕೋಬೇಕು. ಆದರೆ ಫೋಟೋದಲ್ಲಿ ಕೂತಂಥವ್ರು ಯಾರು? ಕಾಂಗ್ರೆಸ್ಸಿನ ಅಧಿನಾಯಕಿಯಾದಂಥ SoniaGandhi. SoniaGandhi ಯಾವುದೇ ಸಂವಿಧಾನಾತ್ಮಕವಾದಂಥ ಹುದ್ದೆಯಲ್ಲಿರಲಿಲ್ಲ, ಸಚಿವೆ ಕೂಡ ಅಲ್ಲ, ಪ್ರಧಾನಮಂತ್ರಿ ಅಂತೂ ಅಲ್ಲವೇ ಅಲ್ಲ. ಸೂತ್ರದ ಬೊಂಬೆ ಹಾಗೆ ಮನಮೋಹನ್ ಸಿಂಗ್ ಅವರನ್ನ ಇಟ್ಟುಕೊಂಡು ಆಟ ಆಡಿಸ್ತಾ ಹತ್ತು ವರ್ಷ ಸರ್ಕಾರವನ್ನು ನಡೆಸಿದಂಥ ಹೆಣ್ಮಗಳು ಅನ್ನೋದು ಬಿಟ್ಟರೆ ಯಾವುದೇ ರೀತಿಯಾದಂಥ ಸಿಂಧುತ್ವ ಇರಲಾರ್ದಂಥ ಸ್ಥಾನಮಾನದಲ್ಲಿದ್ದಂಥ SoniaGandhi ಗ್ರೂಪ್ ಫೋಟೋ ತೆಗೆಸ್ಕೋತಾರೆ ಕ್ರಿಕೆಟ್ ತಂಡದ ಜೊತೆ. ಅಂದರೆ ಇದರ ಶ್ರೇಯಸ್ಸು ನನಗೂ ಸಲ್ಲಬೇಕು ಅನ್ನುವಂಥ ಹಪಹಪಿ. ನಿನ್ನೆ ನರೇಂದ್ರ ಮೋದಿ ಅವ್ರನ್ನ ಭೇಟಿಯಾದರು. ಎರಡು ಕೈಗಳಿದಾವೆ ಸ್ವಾಮಿ, ಈ ಕಡೆ RahulDravid ಇದ್ದಾರೆ, ಈ ಕಡೆ RohitSharma ಇದ್ದಾರೆ. ಇಬ್ಬರ ಕೈಗಳನ್ನು ನರೇಂದ್ರ ಮೋದಿ ಹಿಡಿದಿದ್ದಾರೆ, ಕಪ್ಪನ್ನಲ್ಲ. ನೀವು ಗಮನಿಸಿ ನೋಡಿ. ಸುದೀರ್ಘವಾದಂಥ ಸಮಯವನ್ನು ಕೊಡ್ತಾರೆ. ಯಾವುದೋ ಯಾಂತ್ರಿಕವಾಗಿ ಬಂದುಬಿಟ್ಟಿದ್ದಾರೆ, ಕೈ ಕುಲಕ್ಕೆ ಕಳಿಸ್ಬಿಡೋಣ ಅನ್ನುವಂಥ ಶಿಷ್ಟಾಚಾರಕ್ಕೆ ಕರೆದಂಥದ್ದಲ್ಲ. ಇಡೀ ಜಗತ್ತು ನಿಬ್ಬೆರಗಾಗುವ ಹಾಗೆ ಸಾಧನೆಯನ್ನು ಮೆರೆದು ಬಂದಂಥ ನನ್ನ ಮನೆಯ ಹುಡುಗರು ಎನ್ನುವ ರೀತಿಯಲ್ಲಿ ಮನೆಯ ಯಜಮಾನನಾಗಿ ನರೇಂದ್ರ ಮೋದಿ ಇವರನ್ನೆಲ್ಲ ಸ್ವಾಗತಿಸಿದ್ದು ಮತ್ತು ಕಪ್ ಹಿಡಿದು ಫೋಟೋ ನೀವು ತೆಗೆಯಬೇಕು ಅಂತ ಫೋಟೋಗ್ರಾಫರ್ಗಳು ಕೇಳಿದ ಸಂದರ್ಭದಲ್ಲಿ ಕಪ್ಪನ್ನು ಅವರಿಬ್ಬರ ಕೈಯಲ್ಲಿ ಕೊಟ್ಟು ಅವರ ಕೈಯನ್ನು ನರೇಂದ್ರ ಮೋದಿ ಅವರು ಹಿಡಿದದ್ದು. ಗಮನಿಸಬೇಕು, ಒಂದೊಂದು ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನು ಗಮನಿಸಬೇಕು. ಯಾಕೆಂದರೆ ನಾವು ಮಾಡಿದ ಆಯ್ಕೆ ಸರಿಯಾ ತಪ್ಪ ಅಂತ ನಮಗೆ ಗೊತ್ತಾಗಬೇಕು, ಆತ್ಮವಿಮರ್ಶೆ ಆಗಬೇಕು, ಮಂಥನ ಆಗಬೇಕು ಮತ್ತು ಎಂಥವರಿಗೆ ನಾವು ಮತ ಹಾಕಬೇಕು ಅಂತ ತೀರ್ಮಾನ ಆಗಬೇಕು. ಇದೇ ಸ್ಥಾನದಲ್ಲಿ ರಾಹುಲ್ ಗಾಂಧಿ ಇದ್ದಿದ್ರೆ ಏನಾಗ್ತಿತ್ತು ಅಂತ ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಇದೇ ಸ್ಥಾನದಲ್ಲಿ SoniaGandhi ಇದ್ದಿದ್ರೆ ಏನಾಗ್ತಿತ್ತು ಅಂತ ಸುಮ್ಮನೆ ಆಲೋಚನೆ ಮಾಡಿ. ಇದೇ ಸ್ಥಾನದಲ್ಲಿ ಲಾಲು ಯಾದವ್ ಇದ್ರೆ ಏನಾಗ್ತಿತ್ತು ಅಂತ ಆಲೋಚನೆ ಮಾಡಿ ನೋಡಿ. ಅಖಿಲೇಶ್ ಯಾದವ್ ಇದ್ರೆ ಏನಾಗ್ತಿತ್ತು ಅಂತ ಆಲೋಚನೆ ಮಾಡಿ ನೋಡಿ. ಯಾವ ವ್ಯಕ್ತಿಗಳಿಗೆ ಕೇವಲ ಹುದ್ದೆ ಮಾತ್ರ ಮುಖ್ಯ ಆಗತ್ತೋ, ಯಾವ ವ್ಯಕ್ತಿಗೆ ಈ ದೇಶದ ಘನತೆಯನ್ನು, ಕೀರ್ತಿ ಪತಾಕೆಯನ್ನು ವೈಶ್ವಿಕ ಮಟ್ಟದಲ್ಲಿ ಹಾರಿಸಿ ಬಂದಿದ್ದಾರೆ ಅನ್ನುವಂಥ ಕಲ್ಪನೆ, ಅದರ ಮಹತ್ವ ಗೊತ್ತಿರಲಾರ್ದವರ ಹತ್ತಿರ ಕಪ್ಪು ಹೋದರೂ ಒಂದೇ, ಹೋಗದಿದ್ರು ಒಂದೇ. ಕತ್ತೆಗೇನು ಗೊತ್ತು ಕಸ್ತೂರಿಯ ಕಂಪು ಅಂತ ಹೇಳ್ತಾರೆ. ಅಂಥವೇ ಘಟನೆಗಳು ಈ ದೇಶದ ಇತಿಹಾಸದಲ್ಲಿ ಕರಗಿ ಹೋಗಿದ್ದಾವೆ. ಆದರೆ ನರೇಂದ್ರ ಮೋದಿ ಅನ್ನುವಂಥ ಒಬ್ಬ ಪ್ರಧಾನಮಂತ್ರಿ ಬಂದ ಮೇಲೆ ಯಾರ್ಯಾರಿಗೆ ಯಾವ ಯಾವ ಸ್ಥಾನ ಸಿಗಬೇಕು, ಹೇಗೆ ಸಿಗಬೇಕು, ಯಾವಾಗ ಸಿಗಬೇಕು, ಸರಿಯಾದ ಸಮಯಕ್ಕೆ ಸಿಗ್ತಾ ಇದ್ದಾವೆ. ಭಾರತೀಯ ಕ್ರಿಕೆಟ್ ತಂಡ ಖಂಡಿತವಾಗಿ ಚಾರಿತ್ರಿಕವಾಗಿ ತಮ್ಮ ಸ್ಮೃತಿ ಪಟಲದಲ್ಲಿ ಇಟ್ಕೊಳ್ಳಬಹುದಾದಂಥ ಘಟನೆ ಯಾವುದಾದ್ರೂ ಇದ್ದರೆ ನಿನ್ನೆ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದ್ದು. ನಮ್ಮ ಇಡೀ ಸಾಮಾಜಿಕ ಪರಿವಾರದ ಸದಸ್ಯರ ಪರವಾಗಿ ಇವರಿಗೆಲ್ಲರಿಗೂ ಹಾರ್ದಿಕವಾದಂಥ ಅಭಿನಂದನೆಗಳು. ನಮಸ್ಕಾರ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.